ನಮಸ್ಕಾರ ಸ್ನೇಹಿತರೆ, welcome to 11 days relationship challenge. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ನೀವು ಈಗಾಗಲೇ ತುಂಬ ಜನ ಡೇ 1 ಆ್ಯಂಡ್ ಡೇ 2 ಮಾಡಿದ್ದೀರಾ. ಯಾರೆಲ್ಲ ಈ ವಿಡಿಯೋನ ಇವತ್ತೇ ಫಸ್ಟ್ ಡೇ ಫಸ್ಟ್ ಟೈಮ್ ನೋಡ್ತಿದ್ದೀರೋ, ನೀವು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ಬಿಡಿ, ಫುಲ್ಲಾಗಿ ನೋಡಬೇಡಿ. ಯಾಕೆಂದರೆ ಇದಕ್ಕೂ ಮುಂಚೆ ಡೇ 1 ಮತ್ತು ಡೇ 2 ಪೋಸ್ಟ್ ಮಾಡಿದ್ದೀನಿ. ಆ ಒಂದು ಪೋಸ್ಟ್ನ ಲಿಂಕ್ ಕೆಳಗೆ, ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿದೆ. ಸೊ ಅಲ್ಲಿ ಓಪನ್ ಮಾಡಿಕೊಂಡು ಆ ಪೋಸ್ಟ್ಗೆ ಹೋಗ್ಬಿಟ್ಟು ಅದನ್ನು ಮಾಡಿಬಿಟ್ಟು ಡೇ 1 ಆ್ಯಕ್ಟಿವಿಟಿ, ಡೇ 2 ಆ್ಯಕ್ಟಿವಿಟಿ ಮಾಡಿಬಿಟ್ಟು ಆಮೇಲೆ ಈ ವಿಡಿಯೋಗೆ ಬನ್ನಿ. ಇದರಲ್ಲಿ ಹೇಳಿರೋ ಆ್ಯಕ್ಟಿವಿಟಿನ ಮಾಡಿ. ಸೊ ಡೇ 1 ಎಲ್ಲರೂ ಸೆಲ್ಫ್ ಲವ್, ನಿಮ್ಮ ಬಗ್ಗೆ ಬರ್ಕೊಂಡ್ರಿ. ಎಷ್ಟೊಂದು ವಿಷಯಗಳು ನಿಮಗೆ ಗೊತ್ತಿಲ್ಲದೆ ಇರೋದೆಲ್ಲ ನೆನಪಾಗಿರುತ್ತೆ. ಡೇ 2 ನಿಮ್ಮ ಜೀವನದಲ್ಲಿ ಯಾರಿಗೆಲ್ಲ ನೀವು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ದೀರೋ ಅದು ಬರ್ಕೊಂಡ್ರಿ ಅಲ್ವಾ? ಈಗ ಡೇ 3 ಆ್ಯಕ್ಟಿವಿಟಿ ಏನಂದರೆ, ನಿಮ್ಮ ಜೀವನದಲ್ಲಿ ನಿಮ್ಮ ಬಾಲ್ಯದಿಂದ ಇವತ್ತಿನವರೆಗೆ, ಈ ಕ್ಷಣದವರೆಗೆ ಯಾರ್ಯಾರ ಮೇಲೆ ನಿಮಗೆ ಕಂಪ್ಲೇಂಟ್ಸ್ ಇದೆ ಅವರ ಲಿಸ್ಟನ್ನು ಬರ್ಕೊಳ್ಳಿ. ಅದು ಫ್ಯಾಮಿಲಿಯವರಾಗಿರ್ಬಹುದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ಜೊತೆಯಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಅಥವಾ ನಿಮ್ಗಿನ್ನೂ ಬೇರೆ ಯಾರ ಮೇಲಾದರೂ ಕಂಪ್ಲೇಂಟ್ಸ್ ಇದ್ರೂ, ಒಂದು ಪಾಲಿಟಿಷಿಯನ್ಸ್ ಆದರೂ, ಆ್ಯಕ್ಟರ್ಸ್ ಆದರೂ, ಯಾರೇ ಇರಲಿ, ಇಂಥವ್ರ ಮೇಲೆ ನಿಮಗೆ ಏನೋ ಅಸಮಾಧಾನ ಇದೆ, ಏನೋ ಒಂದು ಕೋಪ ಇದೆ, ಒಂದು ಕಂಪ್ಲೇಂಟ್ಸ್ ಇದೆ ಅಂದರೆ ಇಮಿಡಿಯೇಟಾಗಿ ಅವ್ರ ಹೆಸರು ಬರೆದುಬಿಡಿ. ಫುಲ್ ಹೆಸರುಗಳು ಬರೆದ ನಂತರ ಈಗ ಅವರನ್ನು ಕ್ಷಮಿಸುವಂಥ ಸಮಯ. ನಮಗೆ ಜೀವನದಲ್ಲಿ ನಾವು ಮುಂದಕ್ಕೆ ಹೋಗಬೇಕು, ಆರೋಗ್ಯ ಚೆನ್ನಾಗಿರಬೇಕು, ರಿಲೇಷನ್ಶಿಪ್ಸ್ ಚೆನ್ನಾಗಿರಬೇಕು, ಕರಿಯರ್ ಚೆನ್ನಾಗಿರಬೇಕು, ಮನಿ ಅದ್ಭುತವಾಗಿ ಸಮೃದ್ಧಿಯಾಗಿ ಬರಬೇಕು ಅಂದರೆ ಯಾರ ಮೇಲೂ ಯಾವ ಕಂಪ್ಲೇಂಟ್ಸ್ ನಮಗೆ ಇರಬಾರ್ದು. ಯಾಕೆಂದರೆ ಕಂಪ್ಲೇಂಟ್ಸ್ ಇದ್ದಾಗ ಏನಾಗುತ್ತೆ, ಇಲ್ಲಿ ನಮ್ಮ ಹೃದಯದಲ್ಲಿ ಬ್ಲಾಕೇಜ್ ಕ್ರಿಯೇಟ್ ಆಗುತ್ತೆ. ಇಲ್ಲಿ ಬ್ಲಾಕೇಜ್ ಕ್ರಿಯೇಟ್ ಆದಾಗ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ನಮಗೆ ಸಿಗಲ್ಲ ಮತ್ತು ನಾವು ಜೀವನದಲ್ಲಿ ಮುಂದಕ್ಕೆ ಹೋಗೋಕೆ ಆಗಲ್ಲ, ಎಲ್ಲ ಅಡೆತಡೆಗಳು ಬರ್ತಾ ಇರುತ್ತೆ. ಹಾಗಾಗಿ ಯಾರ್ಯಾರ ಮೇಲೆ ಏನೇನು ಕಂಪ್ಲೇಂಟ್ಸ್ ಇದೆಯೋ ಈಗ ನಾವು ಅದನ್ನು ಅವರನ್ನು ಕ್ಷಮಿಸುವಂಥ ಸಮಯ. ಈಗ ಲಿಸ್ಟ್ ಬರ್ಕೊಂಡ್ರಿ ಅಲ್ವಾ? ಒಂದೊಂದು ಹೆಸರ ಮೇಲೆ ನಿಮ್ಮ ತೋರು ಬೆರಳನ್ನು ಇಡಿ. ಯಾಕೆ ಅಂತಂದರೆ ಬೆರಳಿಟ್ಟಾಗ ನಮ್ಮ ಈ ಸಬ್ಕಾನ್ಷಿಯಸ್ ಮೈಂಡ್ಗೆ ಬೇಗ ಅರ್ಥ ಆಗುತ್ತೆ, ಆ ಹೆಸರನ್ನೇ ನೀವು ಮನಸ್ಸಿಗೆ ತಗೋತಾ ಇದ್ದೀರಾ ಅಂತ. ಸೊ my dear ಅಂತ ಅವ್ರ ಹೆಸರು ಹೇಳಿಬಿಟ್ಟು I am sorry, please forgive me, thank you, I love you ಅಂತ ಮನಸಾರೆ ಹೇಳ್ಕೊಳ್ಳಿ.
11 ಸಲ ಹೇಳ್ಕೊಳ್ಳಿ. ಸೊ ಇವತ್ತಿನಿಂದ ನಾಳಿದ್ದುವರೆಗೂ ಇದೇ ಟೈಮು ನಿಮಗೆ. ಸೊ ಹಾಗಾಗಿ ಲಿಸ್ಟ್ ಬರ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳ್ಳಿ. ಆಮೇಲೆ ಇಲ್ಲ ಎಲ್ರಿಗೂ Ho'oponopono ಹೇಳ್ಕೊಳ್ಳಿ. ನಿಮಗೆ ಜಾಸ್ತಿ ಯಾರ ಮೇಲೆ ಕೋಪ ಇದೆ, ಕಂಪ್ಲೇಂಟ್ಸ್ ಇದೆ, ಅವ್ರ ಮೇಲೆ ಲೆಟರ್ ಕೂಡ ಬರೀರಿ. ಅದು ಎಷ್ಟು ಜನ ಆದರೂ ಪರವಾಗಿಲ್ಲ, ಇದು ನೆಕ್ಸ್ಟ್ ಆ್ಯಕ್ಟಿವಿಟಿವರೆಗೂ ಅಂತಲೇ ಏನಿಲ್ಲ. ಒಟ್ಟಿನಲ್ಲಿ ಯಾವಾಗಲೂ ಒಂದ್ಸಲ, ಒಂದೇ ಸಲ ಬರೆದ್ರೆ ಸಾಕು ಲೆಟರ್. ಅವ್ರ ಮೇಲೆ ನಿಮಗೆ ಏನು ಕಂಪ್ಲೇಂಟ್ ಇದೆ ಅದನ್ನು ನೀವು ಕ್ಷಮಿಸಿ ಇಲ್ಲಿಗೆ ಬಿಟ್ಟುಬಿಡ್ತಾ ಇದ್ದೀರಾ ಅಂತ. ಸೊ ನಾವಿಲ್ಲಿಗೆ ಈಗ ನೀವು ಬರ್ದಿರೋ ಹೆಸರುಗಳಲ್ಲಿ Ho'oponopono ಹೇಳ್ಕೊಂಡ ನಂತರ ಮತ್ತೆ ನಿಮ್ಮಲ್ಲಿ ಮನಸ್ಸಲ್ಲಿ ಅವ್ರ ಮೇಲೆ ಯಾವ ಕಂಪ್ಲೇಂಟು ಬರಬಾರ್ದು. ಯಾಕೆಂದರೆ ನಾವಿಲ್ಲಿ ಅವರನ್ನು ಕ್ಷಮಿಸ್ಬಿಡ್ತಾ ಇದ್ದೀವಿ. ಕ್ಷಮಿಸ್ಬಿಟ್ಟು ನಮ್ಮ ಈ ಆಲೋಚನೆಗಳಿಂದ ಅವರನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಅವ್ರ ಪಾಡಿಗೆ ಅವ್ರ ಜೀವನ ಅವ್ರು ನೋಡ್ಕೋತಾರೆ, ನಮ್ಮ ಪಾಡಿಗೆ ನಮ್ಮ ಜೀವನ ನಾವು ನೋಡ್ಕೋತೀವಿ. ಇದು ಇದರ ಅರ್ಥ. ಹಾಗಾಗಿ ಒಂದು ಸಲ ನೀವು ಈ ಥರ ಹೆಸರುಗಳನ್ನು ಬರ್ಕೊಂಡು ಒಂದೊಂದು ಹೆಸರ ಮೇಲೆ ಹೀಗೆ ಕೈ ಇಟ್ಕೊಂಡು 11 ಸಲ Ho'oponopono ಹೇಳ್ಕೊಂಡ್ಮೇಲೆ ಅವರನ್ನು ಪೂರ್ತಿಯಾಗಿ ಕ್ಷಮಿಸ್ಬಿಟ್ಟಿದ್ದೀರಾ. ಅವರು ಯಾವುದೇ ಥರದ ತಪ್ಪು ಮಾಡಿರಲಿ, ಯಾಕೆಂದರೆ ನಮಗೆ ನಮ್ಮ ಜೀವನ ಮುಖ್ಯ, ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಮುಖ್ಯ ಅಲ್ವಾ? ಹಾಗಾಗಿ ಕ್ಷಮಿಸ್ಬಿಡಿ ಎಲ್ಲನ್ನ. ಕ್ಷಮಿಸೋದ್ರಿಂದ ನೀವು ದೊಡ್ಡವರಾಗ್ತೀರಾ, ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗುತ್ತೆ, ನಿಮ್ಮ ಜೀವನದಲ್ಲಿ ನಿಮ್ಗೆ ಏನೇನು ಬೇಕೋ ಎಲ್ಲವನ್ನ ನೀವೇ ಅಟ್ರ್ಯಾಕ್ಟ್ ಮಾಡ್ತೀರಾ. ಹಾಗಾಗಿ ಯಾರ್ಯಾರನ್ನ ಕ್ಷಮಿಸ್ಬೇಕೋ ಎಲ್ಲರನ್ನ ಕ್ಷಮಿಸ್ಬಿಡಿ. ಈ ಅವಕಾಶನ ಸದ್ವಿನಿಯೋಗ ಮಾಡ್ಕೊಳ್ಳಿ ನಿಮ್ಮ ಫ್ರೀಕ್ವೆನ್ಸಿನ ಹೈ ಮಾಡ್ಕೊಳ್ಳೋಕ್ಕೆ. ಇದನ್ನು ಮಾಡಿದ ಮೇಲೆ ಏನೋ ಒಂದು ಚೇಂಜ್ ಆಗೇ ಆಗುತ್ತೆ ನೋಡಿ ನಿಮ್ಮ ಲೈಫಲ್ಲಿ, ಯಾವುದೋ ಒಂದು ಏರಿಯಾಲಿ. ಅದು ಆರೋಗ್ಯದಲ್ಲೇ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲೇ ಆಗಿರ್ಬೋದು, ನಿಮ್ಮ ವೃತ್ತಿಯಲ್ಲಾಗಿರ್ಬೋದು, ಅಥವಾ ಹಣಕಾಸಿನ ವ್ಯವಹಾರದಲ್ಲೇ ಆಗಿರ್ಬೋದು. ಏನೋ ಒಂದು ಚೇಂಜ್ ಅಂತೂ ಆಗೇ ಆಗುತ್ತೆ. ಏನು ಚೇಂಜಸ್ ಆಯಿತು ಅಂತ ಆಮೇಲೆ ಬನ್ನಿ ಇಲ್ಲಿ ಕಮೆಂಟಲ್ಲಿ ಹೇಳಿ. ಇನ್ನೊಂದು ಚಾಲೆಂಜ್ ಮಾಡೋಣವಾ? ಯಾರ್ಯಾರು ಎಷ್ಟು ಜನರನ್ನು ಕ್ಷಮಿಸಿದ್ದೀರಾ ಅಂತ ಆ ನಂಬರ್ಸನ್ನು ಕಮೆಂಟ್ಸಲ್ಲಿ ಹೇಳ್ತೀರಾ? ನೋಡೋಣ ಎಷ್ಟು ನಿಮ್ಮಲ್ಲಿ ಕ್ಷಮಾಗುಣ ಇದೆ ಅಂತ. ಚೆನ್ನಾಗಿರುತ್ತೆ ಎಲ್ಲರದು ನೋಡಿದಾಗ ನಾವು. ಬನ್ನಿ, ಯಾರ್ಯಾರು ಎಷ್ಟು ಲಿಸ್ಟ್ ಬರ್ಕೊಂಡ್ರಿ ಅಷ್ಟು ಜನರನ್ನ ನೀವು ಕ್ಷಮಿಸಿದ್ದೀರಾ ಅಂತ ಅರ್ಥ. ಹಾಗಾಗಿ ಎಷ್ಟು ಜನರನ್ನ ನೀವು ಕ್ಷಮಿಸಿದ್ದೀರಾ ಅಂತ ಆ ನಂಬರನ್ನು ಕೂಡ ಕೆಳಗೆ ಕಮೆಂಟಲ್ಲಿ ಹೇಳಿ. ಇಲ್ಲಿಗೆ ಮೂರನೇ ದಿನದ ರಿಲೇಷನ್ಶಿಪ್ ಚಾಲೆಂಜ್ ಮುಗೀತು. ಮತ್ತೆ ನಾಲ್ಕನೇ ದಿನದ ಚಾಲೆಂಜ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.